Friends Ajjayya boys Saidur.
ರೈಡಿನಲ್ಲಿ ಅಕ್ಷಯ್ ಒಂದು ವೇಗದ ದಾಳಿಗೆ ಮುಂದಾಗ್ತಾ ಇರುವಂತಹ ಆಟಗಾರ. ಬಲಿಷ್ಠ ಡಿಫೆನ್ಸ್ ನ ಮಧ್ಯದಲ್ಲಿ the corner ಭಾಗದಲ್ಲಿರುವಂತಹ ಆಟಗಾರರು ಒಂದು ಕಡೆ ಆದರ್ಶ್, ಇನ್ನೊಂದು ಕಡೆ ಪುರ ಪುನೀತ್. ಥರ್ಡ್ ಮ್ಯಾನ್ ಆಗಿ ಗುರುತಿಸಿಕೊಂಡಿರುವಂತಹ ಆಟಗಾರ ಮೈಲಾರ್ ಕೊಪ್ಪ ಮಧು. ಯಾವುದೇ ಅಂಕವಿಲ್ಲದೆ ಒಂದು ಎಂಟಿ ರೈಡ್ ನೊಂದಿಗೆ ಪಂದ್ಯ ಪ್ರಾರಂಭವಾಗಿದೆ. ಪ್ರಥಮ ದಾಳಿಯಲ್ಲಿ ಮಧು, ಮೈಲಾರ್ ಕೊಪ್ಪ ಮಧು. ಸಾಕಷ್ಟು ದಿನಗಳ ನಂತರ ಅಂಕಣದಲ್ಲಿ ಮಧು ಅವರ ಆಟವನ್ನು ನೋಡಲಿಕ್ಕೆ ಸಾಕಷ್ಟು ಪ್ರೇಕ್ಷಕರು ಕೂಡ, ಅವರ ಸ್ನೇಹಿತರಾದಂತಹ ಸಂತು ಕೂಡ ದೂರದಿಂದ ನೋಡ್ತಿದ್ದಾರೆ. ಎಸ್ ಎಲ್ ರೈಡಿಂಗ್ ಅಲ್ಲಿ ಹರ್ಷ. ಸೀನಿಯರ್ ವಿಭಾಗದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ, ಕಾನೂನು ಪದವೀಧರರಾಗಿದ್ದರೂ ಕೂಡ ಕಬಡ್ಡಿಯನ್ನು ಆಡುವುದರಲ್ಲಿ ನಿಸ್ಸೀಮರು ಹರ್ಷ ಕೊಪ್ಪ. ಅತ್ಯದ್ಭುತವಾದಂತಹ ಒಂದು ರೈಡಿಂಗ್ ಪ್ರದರ್ಶನ. ಈ ಬಾರಿ ಹರ್ಷ ಬಲಿಷ್ಠವಾದಂತಹ ಒಂದು ರೈಡಿಂಗ್ ಪ್ರದರ್ಶನ. ಸೂಪರ್ ಡೂಪರ್ ತೂಪಾನಿ ಸೂಪರ್.
Four points, four points, four points.
ನಾಲ್ಕು ಅಂಕ. ಒಂದೇ ದಾಳಿಯಲ್ಲಿ ಪಂದ್ಯದ ಗತಿಯನ್ನೇ ಬದಲಾಯಿಸುವಂತಹ ಆಟಗಾರ ಹರ್ಷ ಕೊಪ್ಪ. ಸಂತು ಫ್ರೆಂಡ್ಸ್ ಶ್ರೀ ಮಾರಿಕಾಂಬ ಹಂಟರ್ಸ್ ಹಸವಂತೆ ಈ ಒಂದು ತಂಡದ ಮಾಲೀಕರಾಗಿ ಲಕ್ಷ್ಮಣ್ ಜಾಕಿ ಹಸವಂತೆ, ರಜತ್ ಗುಡ್ಡಿಮನೆ, ಅಶೋಕ್ ಹಸವಂತೆ, ಸುದೀಪ್ ಹಸವಂತೆ, ಉಲ್ಲಾಸ್ ಹಸವಂತೆ, ವಸಂತ್ ಹಸವಂತೆ ಇವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದರ ಜೊತೆಯಲ್ಲಿ ಸೈದೂರ್ ತಂಡದ ಮಾಲೀಕರಾಗಿ ಭೈರಪ್ಪ ಸೈದೂರ್. ನಾಲ್ಕು ಆಟಗಾರರ ನಡುವೆ ಈಗಾಗಲೇ ಅಂಕಣದಲ್ಲಿ ಮಾದೇಶ್, ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ. ಅದರ ಜೊತೆಗೆ ಕೃಪಾಸಾಗರ್, ಇತ್ತೀಚೆಗೆ ನಡೆದಂತಹ ಯುವ ಸೀರೀಸ್ ನಲ್ಲಿ ಕೂಡ ಪಾಲ್ಗೊಂಡಿರುವಂತಹ ಆಟಗಾರ, ಮಂಡ್ಯ ಮೂಲದ ಆಟಗಾರ.
ಎರಡು ನಾಲ್ಕು. ಅತ್ಯದ್ಭುತವಾದಂತಹ ಬ್ಯಾಕ್ ಹೋಲ್ಡ್ ಕಾರ್ನರ್ ಭಾಗದಲ್ಲಿರುವಂತಹ ರಾಜು ಚಿಕ್ಕಮಗಳೂರು. ಸೂಪರ್ ಟೆಕ್ಲಾನ್ ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಹರ್ಷ. ಮೂರು ಆಟಗಾರರು, ಬ್ಯೂಟಿಫುಲ್ ಎಸ್ಕೇಪ್. ಮಿಂಚಿನ ವೇಗದ ಶರವೇಗದ ಆಟಗಾರ ಹರ್ಷ. ಏಕಾಂಗಿಯಾಗಿ ಅಂಕಣದಲ್ಲಿ Krupasagar. Bonus plus one point. ಒಂದು ಬೇಡವಾದಂತ ಹಿಡಿತಕ್ಕೆ ಮುಂದಾಗಿ ಎದುರಾಳಿ ತಂಡಕ್ಕೆ ಒಂದು ಅಂಕವನ್ನು ನೀಡಿದ್ದಾರೆ. ಪ್ರಮುಖ ಡಿಫೆಂಡರ್ ಆಗಿ ಗುರುತಿಸಿಕೊಂಡಿರುವಂತಹ ವರುಣ್ ತೆಲುಗುಂದೆ. ಈ ಬಾರಿ ಆದರ್ಶ್ ಏಕಾಂಗಿಯಾಗಿ ಆಟಗಾರನನ್ನು ಬಂಧಿಸುವಂತ ಯತ್ನ. ಮತ್ತೊಮ್ಮೆ ಕೃಪಾಸಾಗರ್, ಮಂಡ್ಯ ಮೂಲದ ಆಟಗಾರ, ಕರ್ನಾಟಕದಲ್ಲೇ ಕಬ್ಬಿಗೆ ಹೆಸರುವಾಸಿಯಾಗಿರುವಂತಹ ಒಂದು ಜಿಲ್ಲೆ ಮಂಡ್ಯ. ಆ ಮಂಡ್ಯ ಮೂಲದ ಆಟಗಾರ ಬೇಡವಾದಂತ ಹಿಡಿತ ಈ ಬಾರಿ coffee Nadu Harsha. Bonus plus one point, ಒಂದು multiple raid point. The first up, first time out. Score ಆರು ಎಂಟು, ಸಿಕ್ಸ್ ಏಟ್. ಎಂಟು ಸಂತು ಫ್ರೆಂಡ್ಸ್, ಆರು ಸೈದು. ರೈಡಿಂಗ್ ನಲ್ಲಿ ರಾಜು is from Chikmagalur. दो खिलाड़ियों के बीच में अच्छे तरह ಅತ್ಯದ್ಭುತವಾದಂತಹ ಒಂದು ಡಿಫೆನ್ಸ್ ಪ್ರಯತ್ನ. ಈ ಬಾರಿ two plus two four point. ನಾಲ್ಕು ಅಂಕಗಳ ಗಳಿಕೆ ರಾಜು ಚಿಕ್ಕಮಗಳೂರು. ರೈಡಿಂಗ್ ನಲ್ಲಿ ಮಾದೇಶ. Raider out, raider self out. ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಅಕ್ಷಯ್ ಬೆಳಂದೂರು, ಸಾಗರ ತಾಲೂಕಿನ ಬೆಳಂದೂರು ಮೂಲದ ಆಟಗಾರ.
ಉತ್ತಮವಾದಂತಹ ಒಂದು ರೈಡಿಂಗ್ ಪ್ರದರ್ಶನ ಅಕ್ಷಯ್ ಅವರಿಂದ. ಬಲಿಷ್ಠವಾದಂತಹ ಆರು ಡಿಫೆನ್ಸ್ಗಳ ಮಧ್ಯದಲ್ಲಿ ಒಂದು ಬೋನಸ್ ಅಂಕ, ಒಂದು ರನ್ನಿಂಗ್ ಬೋನಸ್ ಗಳಿಕೆ ಅಕ್ಷಯ್ ಅವರಿಂದ. ಮತ್ತೊಮ್ಮೆ ಕೃಪಾಸಾಗರ್ ಮಂಡ್ಯ. ಹದಿನಾಲ್ಕು ಆರು, ಎಂಟು ಅಂಕದ ಮುನ್ನಡೆಯಲ್ಲಿ ಬಾರಿ ಬೇಗವಾದಂತಹ ಹಿಡಿತವಾಗಿತ್ತು. ಒಂದು ಮಲ್ಟಿಪಲ್ ರೈಟ್ ಪಾಯಿಂಟ್, ಒಂದು ಮಲ್ಟಿಪಲ್ ರೈಟ್ ಪಾಯಿಂಟ್, ಎರಡು ಅಂಕಗಳ ಗಳಿಕೆ. ಮತ್ತೊಮ್ಮೆ ಅಕ್ಷಯ್. ಮುಂದಿನ ಪಂದ್ಯಕ್ಕಾಗಿ ದಯವಿಟ್ಟು Malnad friends versus Ramadoota Bajrangi. The first half, first time out. Santu Friends score ಹದಿನಾಲ್ಕು ಎಂಟು, the fourteen eight in favour of Santu Friends, Shri Marikamba Hunter Hasavante. ಮತ್ತೊಮ್ಮೆ ಮಾದೇಶ್. ಯಾವುದೇ ಅಂಕ ಗಳಿಕೆ ಇಲ್ಲದೆ ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ ಪಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಹರ್ಷ. ಬಲಿಷ್ಠವಾದಂತಹ ಏಳು ಡಿಫೆನ್ಸ್ಗಳ ಮಧ್ಯದಲ್ಲಿ ಹದಿನಾಲ್ಕು ಎಂಟು, ಒಂದು ಅಂಕ. ಹದಿನೈದು ಎಂಟು, ಏಳು ಅಂಕದ ಮುನ್ನಡೆಯಲ್ಲಿ. ಕೃಪಾಸಾಗರ್ ಈ ಬಾರಿ
ಏ ಇಲ್ಲ ಕಣಪ್ಪ, ಲಿಫ್ಟ್ ಅಲ್ಲ.
ಹದಿನೈದು ಎಂಟು.
ಶಂಭು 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 ಪ್ಲೀಸ್ ಅಣ್ಣ, ಕೊನೆ ಹಂತದಲ್ಲಿದ್ದೀವಿ. ಆಯ್ತು, ಸುಮ್ಮನೆ ಆಯ್ತು.
ಹದಿನೈದು ಎಂಟು, ಏಳು ಅಂಕದ ಮುನ್ನಡೆಯಲ್ಲಿ ಪಂದ್ಯ. ಹದಿನಾರು ಎಂಟು. ಐದು ಆಟಗಾರ ನಡುವೆ ಮತ್ತೊಮ್ಮೆ ರೈಡಿಂಗ್ನಲ್ಲಿ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅಂಕವನ್ನು ಪಡೆಯುವಂತ ಯತ್ನ. ಈ ಬಾರಿ ಮತ್ತೊಮ್ಮೆ ಬಲಿಷ್ಠ ಆಟಗಾರ ಹರ್ಷ. The first of second time out. ಎಂಟು ಹದಿನಾರು.
Right out.
ಇದರೊಂದಿಗೆ ಪ್ರಥಮಾರ್ಧ ಮುಕ್ತಾಯಗೊಂಡಿದೆ. ಅಂಪೈರ್ ತೀರ್ಮಾನವೇ ಅಂತಿಮವಾದಂತ ತೀರ್ಮಾನ. ದಯವಿಟ್ಟು ಹದಿನೇಳು ಎಂಟು. ಬಲಿಷ್ಠವಾದಂತಹ ಬ್ಲಾಕ್ ಮತ್ತು ಡ್ಯಾಶ್. ಈ ಬಾರಿ ಏಕಾಂಗಿಯಾಗಿ ರಾಜು ಚಿಕ್ಕಮಗಳೂರು. ಮುಂದಿನ ಪಂದ್ಯಕ್ಕಾಗಿ ಎರಡು ತಂಡದ ಆಟಗಾರ ಗಮನಕ್ಕೆ ದಯವಿಟ್ಟು ಮಲ್ನಾಡ್ ಫ್ರೆಂಡ್ಸ್ ವರ್ಸಸ್ ರಾಮದೂತ ಬಜರಂಗಿ ಕರೆದ ತಕ್ಷಣದಲ್ಲಿ ದಯವಿಟ್ಟು ಅಂಕಣವನ್ನು ಪ್ರವೇಶಿಸಿ. ಒಂದು ವೇಳೆ ಒಂದು ವೇಳೆ ತಂಡ ಆಗಮಿಸದೇ ಇದ್ದಲ್ಲಿ ಎದುರಾಳಿ ತಂಡಕ್ಕೆ ವಿಜಯಶಾಲಿ ಎಂದು ಘೋಷಿಸಲಾಗುತ್ತೆ.
One point.
ಮತ್ತೊಮ್ಮೆ ಅತ್ಯದ್ಭುತವಾದಂತಹ ಒಂದು ಡಿಫೆನ್ಸ್, ಏಕಾಂಗಿಯಾಗಿ ಆಟಗಾರರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೊಮ್ಮೆ ರಾಜು, ಈ ಬಾರಿ ಮತ್ತೊಮ್ಮೆ ಹರ್ಷ. One plus two three point. ಸಂದರ್ಭದಲ್ಲಿ ಸ್ಕೋರ್ ಇಪ್ಪತ್ಮೂರು ಎಂಟು.
Ajjayya second half.
The second half, uh, the first time out. Ajjayya boys Saidur. ಇಪ್ಪತ್ಮೂರು ಎಂಟು, ಹದಿನೈದು ಅಂಕಗಳ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ನಲ್ಲಿ ಮತ್ತೊಮ್ಮೆ ಮಾದೇಶ್, ಬೆಂಗಳೂರು ಮೂಲದ ಆಟಗಾರ. ಏಳು ಆಟಗಾರ ನಡುವೆ ಒಂದು ಬೇಡವಾದಂತಹ ಹಿಡಿತವಾಗಿತ್ತು. ಏಕಾಂಗಿಯಾಗಿ ಆಟಗಾರನನ್ನು ಬಂಧಿಸುವಂತ ಯತ್ನ, ಆದ್ರೆ ಅಷ್ಟೇ ಉತ್ತಮವಾದಂತಹ ಒಂದು ಎಸ್ಕೇಪ್ ಸ್ಕಿಲ್ ನೊಂದಿಗೆ ಒಂದು ಅಂಕವನ್ನು ಪಡೆಯಲಿ ಯಶಸ್ವಿಯಾಗಿದ್ದಾರೆ ಮಾದೇಶ್, ಬೆಂಗಳೂರು ಮೂಲದ ಆಟಗಾರ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಬಲಿಷ್ಠವಾದಂತಹ ಆಟಗಾರ ರಾಜು, ಚಿಕ್ಕಮಗಳೂರು ಮೂಲದ ಆಟಗಾರ. ಸಾಕಷ್ಟು ಅಂಕಗಳ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಮುಂದಿನ ಪಂದ್ಯಕ್ಕಾಗಿ ಈಗಾಗಲೇ ಸಾಕಷ್ಟು ಕರೆಯನ್ನ ನೀಡಿದ್ದೀವಿ. ದಯವಿಟ್ಟು ಎರಡು ತಂಡದ ಆಟಗಾರ ಗಮನಕ್ಕೆ. ಮಲ್ನಾಡ್ ಫ್ರೆಂಡ್ಸ್ ವರ್ಸಸ್ ಶ್ರೀ ರಾಮದೂತ ಭಜರಂಗಿ. ಮತ್ತೊಮ್ಮೆ ಮಾದೇಶ್. ಒಂದು ವೇಗದ ದಾಳಿಗೆ ಮುಂದಾಗಿ ಸಂಜಯ್, ತಲಗುಂದಿ ಮೂಲದ ಆಟಗಾರನನ್ನು ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಮುಖೇನ ಅಂಕಣದಿಂದ ಹೊರಹಾಕುವಲ್ಲಿ ಮತ್ತೊಮ್ಮೆ ಸತತವಾಗಿ ಅಂಕವನ್ನು ಪಡೆಯಲಿ ಯಶಸ್ಸನ್ನು ಹೊಂದಿರುವಂತಹ ಆಟಗಾರ ಮಾದೇಶ್. ರೈಡಿಂಗ್ ನಲ್ಲಿ ಹರ್ಷ, ಬಲಿಷ್ಠವಾದಂತಹ ಆಟಗಾರ. ಯಾವುದೇ ಅಂಕವಿಲ್ಲದೆ ಎಂಪ್ಟಿ ರೈಡ್ ನೊಂದಿಗೆ ವಾಪಸತಿಯನ್ನು ಪಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಮಾದೇಶ್ ಸತತವಾಗಿ ರೈಡಿಂಗ್ ನಲ್ಲಿ ಯಶಸ್ಸನ್ನು ಹೊಂದುವಂತಹ ಆಟಗಾರ, ಒಂದು ಕಿಕ್ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದು ಈ ಆಟಗಾರನ. ಈ ಬಾರಿ ಲೈನ್. ಹನ್ನೊಂದು ಇಪ್ಪತ್ತು. Right, eight two.
Or die. ಕರೋ ಯಾ ಮರೋ ದಾಳಿಯಲ್ಲಿ ಅಕ್ಷಯ್, ಬೆಳಂದೂರು ಮೂಲದ ಆಟಗಾರ. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಅಂಕವನ್ನ ಪಡೆಯಲೇಬೇಕಾದಂತಹ ಒತ್ತಡದಲ್ಲಿ ಸಾಕಷ್ಟು ಬಲಭಾಗದಲ್ಲಿ ನುಗ್ಗಿ ಎರಡು ಬಲಿಷ್ಠವಾದಂತಹ ಕಾರ್ನರ್ಗಳ ಮಧ್ಯದಲ್ಲಿ ಒಂದು ಕಡೆ ಆದರ್ಶ, ಇನ್ನೊಂದು ಕಡೆ ಪುನೀತ್. ಈ ಬಾರಿ ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಮುಖೇನ ಒಂದು ಅಂಕ. ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರನನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ ಅಕ್ಷಯ್ ಬೆಳಂದೂರ್. ಮತ್ತೊಮ್ಮೆ ಕೃಪಾ ಸಾಗರ್, ಮಂಡ್ಯ ಮೂಲದ ಆಟಗಾರ, ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಮುಖೇನ ಒಂದು ಅಂಕ. ಹನ್ನೆರಡು ಇಪ್ಪತ್ನಾಲ್ಕು, ಟ್ವೆಂಟಿ ಫೋರ್ ಟ್ವೆಲ್, ಹನ್ನೆರಡು ಅಂಕಗಳ ಮುನ್ನಡೆಯಲ್ಲಿ ಪಂದ್ಯ. ರೈಡಿನಲ್ಲಿ ಹರ್ಷ. ಒಂದು ವೇಗದ ದಾಳಿಗೆ ಮುಂದಾಗ್ತಿರುವಂತಹ ಆಟಗಾರ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅಂಕವನ್ನು ಪಡೆಯುವಂತ ಯತ್ನವಾಗಿತ್ತು. ಆದ್ರೆ ಅಷ್ಟೇ ಉತ್ತಮವಾದಂತಹ ಒಂದು ಕಾಂಬಿನೇಷನ್ ಟ್ಯಾಕಲ್. ಕೊನೆಯ ಐದು ನಿಮಿಷದ ಆಟ ಬಾಕಿ. The last five minutes to go. The both team captain. सिर्फ पांच मिनट का खेल बाकी है. Come to Dubai. ಆರು ಆಟಗಾರ ನಡುವೆ ಮತ್ತೊಮ್ಮೆ ಅಕ್ಷಯ್ ಏಕಾಂಗಿಯಾಗಿ ಮಧು ಅವರಿಂದ ಒಂದು ಆಟಗಾರನನ್ನು ಬಂಧಿಸುವಂತೆ ಯತ್ನ ಮಿಡ್ ಲೈನ್ ಸಮೀಪದಲ್ಲಿ. ಆದ್ರೆ ಅಷ್ಟೇ ಉತ್ತಮವಾದಂತಹ ಒಂದು ಎಸ್ಕೇಪ್ ಸ್ಕಿಲ್ ನೊಂದಿಗೆ ಅಕ್ಷಯ್. ಇಪ್ಪತ್ತಾರು ಹನ್ನೆರಡು, the twenty six twelve, ಹದಿನಾಲ್ಕು ಅಂಕಗಳ ಮುನ್ನಡೆಯಲ್ಲಿ ಪಂದ್ಯ. ಮುಂದಿನ ಪಂದ್ಯಕ್ಕಾಗಿ ದಯವಿಟ್ಟು ಮಲ್ನಾಡ್ ಫ್ರೆಂಡ್ಸ್ ವರ್ಸಸ್ ಶ್ರೀರಾಮದೂತ ಬಜರಂಗಿ. ಬಾರಿ ಬೇಡವಾದಂತ ಹಿಡಿತಕ್ಕೆ ಮುಂದಾಗಿ ಒಂದು ಅಂಕವನ್ನ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾರ್ನರ್ ಭಾಗದಿಂದ ಬಂದಂತ ಮಿಸ್ಟೇಕ್.
ಸರ್.
ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ. ಚಾರ್ ಮಿನಿಟ್ ಕಾ ಖೇಲ್ ಬಾಕಿ ಹೈ. ದೋನೋ ಟೀಮ್ ಕಿ ಕ್ಯಾಪ್ಟನ್. ಈ ಪಂದ್ಯದ ನಂತರದಲ್ಲಿ ಕೊನೆಯ ಒಂದು ಪಂದ್ಯ, ಲೀಗ್ನ ಕೊನೆಯ ಪಂದ್ಯಕ್ಕಾಗಿ ದಯವಿಟ್ಟು ಮಲ್ನಾಡ್ ಫ್ರೆಂಡ್ಸ್ ವರ್ಸಸ್ ಶ್ರೀರಾಮದೂತ ಬಜರಂಗಿ.
One point. One point.
ಇಪ್ಪತ್ತೇಳು ಹದಿಮೂರು.
The bonus plus one point, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್.
ಸರ್.
ಕೊನೆಯ ಮೂರು ನಿಮಿಷದ ಆಟ ಬಾಕಿ. The last three minutes to go. Twenty seven fifteen, ಇಪ್ಪತ್ತೇಳು ಹದಿನೈದು, ಹನ್ನೆರಡು ಅಂಕಗಳ ಮುನ್ನಡೆಯೊಂದಿಗೆ ಪಂದ್ಯ. The second half first time out. Sorry, second half second time out. ಈ ಸಂದರ್ಭದಲ್ಲಿ ಸ್ಕೋರ್ ಟ್ವೆಂಟಿ ಸೆವೆನ್ ಫಿಫ್ಟೀನ್, ಇಪ್ಪತ್ತೇಳು ಹದಿನೈದು. ರೈಡಿಂಗ್ನಲ್ಲಿ ಮಧು. ಐದು ಆಟಗಾರರ ನಡುವೆ ಬೋನಸ್ ಇಲ್ಲದೆ ಇರುವಂತಹ ಒಂದು ಸಂದರ್ಭ. ಕೊನೆಯ ಎರಡು ನಿಮಿಷದ ಆಟ ಬಾಕಿ. The last two minutes go both team captains. The twenty seven fifteen, ಇಪ್ಪತ್ತೇಳು ಹದಿನೈದು. ಮುಂದಿನ ಪಂದ್ಯಕ್ಕಾಗಿ
ಪಾಯಿಂಟ್ ಅಲ್ವೇ? ಅಲ್ಲಿ ಔಟ್ ಆಗಿ ಹೋಗಿ ಕೂತ್ನಲ್ಲ.
Official time out. ಕೊನೆಯ ಒಂದು ನಿಮಿಷದ ಆಟ ಬಾಕಿ. ಇಪ್ಪತ್ತೆಂಟು ಹದಿನಾರು, the twenty eight sixteen.
ಮುಂದಿನ ಪಂದ್ಯಕ್ಕಾಗಿ ರಾಮದೂತ ಬಜರಂಗಿ ವರ್ಸಸ್ ಮಲ್ನಾಡ್ ಫ್ರೆಂಡ್ಸ್. ಇದರೊಂದಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಈ ಒಂದು ಪಂದ್ಯದಲ್ಲಿ ಸಂತು ಫ್ರೆಂಡ್ಸ್ ತಂಡ ವಿಜಯಶಾಲಿಯಾಗಿದೆ.
ಎರಡು ತಂಡಗಳಿಗೂ ಧನ್ಯವಾದಗಳು.